ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನೀವೀಗಿಲ್ಲಿ ನೋಡ್ತಿರೋದು ತುಂಬ ಪ್ಯೂರ್ ಶುದ್ಧವಾದ ಲವಂಗ. ಲವಂಗ ನಾವು ದಿನನಿತ್ಯ ಬಳಸುವಂಥ ವಸ್ತು, ನಮ್ಮ ಸಾಂಬಾರ ಡಬ್ಬಿಲೇ ಇರುತ್ತೆ. ನಾವು ಮಸಾಲೆ ಪದಾರ್ಥವಾಗಿ ಅದನ್ನು ಮಸಾಲೆ ಇದು ಪದಾರ್ಥಗಳನ್ನು, ತಿಂಡಿ ತಿನಿಸುಗಳನ್ನು, ಆಮೇಲೆ ಸಿಹಿ ಪದಾರ್ಥವಾದ ಬೂಂದಿ, ಲಾಡು ಇಂಥದ್ದೆಲ್ಲ ಮಾಡಬೇಕಾದ್ರೆ ಉಪಯೋಗಿಸೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಲವಂಗ ಹೆಚ್ಚಿಗೆ ಇದ್ದಾಗ ಬೆಳೆದಿರುವಂಥವ್ರು ಅಥವಾ ನಾವೇ ಎಲ್ಲಿಂದನಾದರೂ ನಮಗೆ ಒಂದು ಸುಮಾರು ಲವಂಗ ಒಂದೊಂದು ಸಲ ನಾವು ಖರೀದಿ ಮಾಡಿಬಿಡ್ತೀವಿ. ಈಗ ಹೊರನಾಡು ಕಡೆ ಎಲ್ಲ ಹೋದರೆ ಎಲ್ಲ ತುಂಬ ಪ್ಯೂರ್ ಲವಂಗ ಸಿಗುತ್ತೆ. ಪ್ಯೂರ್ ಲವಂಗ ಅಂದರೆ ಏನಂದರೆ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡದೇ ಇರೋದು. ಲವಂಗದಿಂದ ಲವಂಗದೆಣ್ಣೆ ಅಂತ ಸಿಗೋದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡದೇ ಇದ್ದಾಗ ಇದು ಈ ಥರ ಕಡೂ ಕಪ್ಪಾಗಿ ಈ ಥರ ಲವಂಗ ಇರುತ್ತೆ. ಇಂಥದ್ದಿದ್ದಾಗ ನಾವು ಮನೆಯಲ್ಲಿ ಹೇಗೆ ನಮಗೆ ಕೆಲವು ಅಗತ್ಯಗಳಿಗೆ ಉಪಯೋಗಿಸಲಿಕ್ಕೆ ಲವಂಗದೆಣ್ಣೆಯನ್ನು ಹೇಗೆ ತೆಗಿಬೋದು ಅನ್ನೋದನ್ನು ನಾನು ನನಗೆ ತಿಳಿದಿರೋ ಮಟ್ಟಿಗೆ ಹೇಳ್ತೀನಿ. ಇದೆಲ್ಲ ದೊಡ್ಡ ದೊಡ್ಡ ಲ್ಯಾಬ್ರೇಟ್ರಿಗಳಲ್ಲೇ ದೊಡ್ಡ ದೊಡ್ಡ ಕಂಪ್ನಿಗಳು ಅದೆಲ್ಲ ಒಂದು ಲ್ಯಾಬಲ್ಲೇ ಬಟ್ಟೆ ಇಳಿಸೋದ್ರ ಮೂಲಕ ತೆಗೆಯೋದು ಎಲ್ಲ ನಾವು ನೋಡಿದ್ದೀವಿ. ಆದರೆ ಅದು ಏನಂದರೆ ತುಂಬ ಕಮರ್ಷಿಯಲ್ಲಾಗಿ, ಆಮೇಲೆ ಕೆಲವು ರಾಸಾಯನಿಕ ವಸ್ತುಗಳಿಗೆ ಸೇರ್ಸೋಕ್ಕೆ ಅದು ಬೇರೆ ಬೇರೆ ನಾನಾ ಕಾರಣಗಳಿಗೆ ಅದೆಲ್ಲ ಲಾರ್ಜ್ ಸ್ಕೇಲಲ್ಲಿ ಮಾಡೋವಂಥದ್ದು. ಆದರೆ ನಮಗೆ ಮನೇಲೇ ಇರುವಂಥ ಲವಂಗದಲ್ಲೇ ಲವಂಗದ ಎಣ್ಣೆಯಿಂದ ಎಷ್ಟು ಉಪಯೋಗ ಇದೆ ಅಂತ ಹೇಳಿ, ಎಷ್ಟು ಉಪಯುಕ್ತತೆ ಇದೆ ಅಂತ ಹೇಳಿ ಸಾಮಾನ್ಯವಾಗಿ ತಿಳ್ಕೊಂಡಿರ್ತಾರೆ. ಆದರೂ ಕೂಡ ತಕ್ಷಣಕ್ಕೆ ಲವಂಗದ ಎಣ್ಣೆ ಬೇಕು ಅಂದರೆ ಸಿಗಲ್ಲ. ಲವಂಗ ಪ್ರತಿಯೊಬ್ಬರ ಮನೇಲೂ ಇದ್ದೇ ಇರುತ್ತೆ. ಲವಂಗ ಎಂಥ ಬಡವರು ಸಹಿತ ಒಂದು ಮಸಾಲೆ ಸಾರು ಮಾಡ್ಬೇಕಾದ್ರೆ ಅವ್ರ ಮನೇಲಿ 4 ಲವಂಗ ಇದ್ದೇ ಇರುತ್ತೆ. ಆದರೆ ಲವಂಗದೆಣ್ಣೆ ಎಲ್ಲರ ಮನೇಲೂ ಇರಲ್ಲ. ಲವಂಗ ಒಂದು ಹಲ್ಲು ನೋವು ಬಂದಾಗ ಇದು ಒಂದು ಹಲ್ಲು ನೋವಿಗೆ ತಕ್ಷಣಕ್ಕೆ ಉಪಶಮನ ನೀಡುವಂಥ ಒಂದು ಒಳ್ಳೆಯ ಆಯಿಲ್ ಇದು. ಒಂದು ಸಣ್ಣ ಬಾಟ್ಲಿಲಿ ಸಿಗುತ್ತೆ ಅದು, ಲವಂಗದ ಎಣ್ಣೆ ಅಂತಲೇ ಈ ಆಯುರ್ವೇದ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಆದರೆ ಅದು ನಾವು ಇರುತ್ತಲ್ಲ ಅಂತ ಹೇಳಿ ಹಚ್ಚಿ ಖಾಲಿ ಆದ ತಕ್ಷಣ ಒಂದೊಂದ್ಸಲಿ ಅರ್ಧ ರಾತ್ರಿಗೆ, ಬೆಳಗ್ಗಿನ ಜಾವ ಯಾವುದ್ಯಾವುದೋ ಹೊತ್ತಲ್ದಿದ್ದ ಹೊತ್ತಲ್ಲೆಲ್ಲ ಹಲ್ಲು ನೋವು ಬಂದಾಗ ನಮ್ಗೆ ತಡ್ಕೊಳಕ್ಕಾಗಲ್ಲ. ಡಾಕ್ಟ್ರು ಶಾಪಿಗೆ ಹೋಗೋ ತನಕ ನಮಗೆ ಸ್ವಲ್ಪ ಅದು ಕಡಿಮೆ ಆಗಬೇಕಲ್ಲ. ಹಾಗಾಗಿ ನಾನು ಇದನ್ನು ತುಂಬ ಸಲ ಇದೆಲ್ಲ ಟ್ರೈ ಮಾಡಿಬಿಟ್ಟು ಈ ಥರ ಎಣ್ಣೆ ಎಲ್ಲ ತಯಾರು ಮಾಡಿಕೊಂಡು ನಾನು ನೋಡಿ ಈ ಥರ ಎಲ್ಲ ಒಂದು ಡಬ್ಬಿಗೆ ಹಾಕಿಟ್ಕೊಂಡು ಅದಕ್ಕೊಂದಿಷ್ಟು ಹತ್ತಿ, ಸಣ್ಣ ಸಣ್ಣ ಹತ್ತಿ ತುಂಡು ಹಾಕಿಟ್ಬಿಟ್ರೆ ಈ ಲವಂಗದ ಎಣ್ಣೆ ಬೇಕಾದಾಗ ಹಲ್ಸಂದಿ ಇಟ್ಕೊಳ್ಳೋಕ್ಕೆ, ಆಮೇಲೆ ಕೆಲವು ಸಡನ್ನಾಗಿ ಉರಿ ಊತ ಆಗಿಬಿಡುತ್ತೆ ಹೊಡೆತ ಬಿದ್ದು ಈ ಬೆರಳು ಸಂಧಿ ಇಲ್ಲೆಲ್ಲ ಇರುತ್ತೆ ನೋಡಿ, ಈ ಬೆರಳು ಸಂಧಿ ಎಲ್ಲ ಒಂದೊಂದ್ಸಲಿ ಏನೋ ಮಣ್ಣು ಕೆಲಸ ಎಲ್ಲ ಮಾಡ್ಬೇಕಾದ್ರೆ ಸಿಕ್ಕಾಕೊಂಡಿದೆ ಅಂತ ಪಿನ್ ಹಾಕ್ಕೊಂಡ್ಬಿಡ್ತೀವಿ. ಚೆನ್ನಾಗಿ ಪಿನ್ ಹಾಕಿ ಆ ಮಣ್ಣು ಹೊರ ಬರಲ್ಲಿವರೆಗೆ ಅದು ತೆಗೆದ್ರ ಕಡೆಯೇ ಗಮನ ಇರುತ್ತೆ ನಮಗೆ. ಆಮೇಲೆ ಅದು ಸಡನ್ನಾಗಿ ಈ ಬೆರಳು ಸಂಧಿ, ಇದ್ರ ಕಣ್ಣು ಇಲ್ಲೆಲ್ಲ ನೋವು ಶುರು ಆಗಿಬಿಡುತ್ತೆ. ಆವಾಗ ತಕ್ಷಣ ಈ ಲವಂಗದ ಎಣ್ಣೆನ ಅಲ್ಲಿಗೆಲ್ಲ ಒಂಚೂರು ಹಿಂಗೆ ಒರೆಸ್ಕೊಂಬಿಟ್ರೆ ಎಷ್ಟು ಕ್ವಿಕ್ ರಿಲೀಫ್ ಆಗುತ್ತೆ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಾಗುತ್ತೆ. ಹಾಗಾಗಿ ಇವತ್ತು ನಾನು ಲವಂಗದ ಎಣ್ಣೆ ಮಾಡಬೇಕು ಅಂತಲೇ ಇದು ಎಲ್ಲ ಲವಂಗ ತೆಗೆದಿಟ್ಕೊಂಡೆ ಡಬ್ಬಿಯಿಂದ. ನೋಡಿ, ನಾನು ನಮ್ಮ ಮನೇಲೇ ಎಲ್ಲ ಹಳ್ಳಿ ಕಡೆಯಿಂದ, ಆಮೇಲೆ ಬೆಳೆದವ್ರ ಕಡೆಯಿಂದ ಎಲ್ಲ ತುಂಬ ಬೇರೆ ಬೇರೆ ವಸ್ತು ಎಲ್ಲ ಬರುತ್ತೆ. ನಾನೊಂದು ಈ ಕೃಷಿ ಉತ್ಪನ್ನ ವಸ್ತುಗಳದ್ದು ಒಂದು ಅಂಗಡಿ ಸಹಿತ ನಾನು ತುಂಬ ವರ್ಷದಿಂದ ಎಲ್ಲ ನಡೆಸ್ತಾ ಇರೋದ್ರಿಂದ ನನಗಿದು ತುಂಬ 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 ತೊಗೊಳ್ತೀನಿ, 5 kg 10 kg ಹೀಗೆಲ್ಲ. ಆದರೆ ಫಸ್ಟ್ ಬರೀ ಇದನ್ನು ಏನಂದರೆ ಪ್ಯೂರ್ ಇರುತ್ತಲ್ಲ ಹಾಗೆ ಅಂಗಡೀಲೆಲ್ಲ ಸಿಗೋದು ಸ್ವಲ್ಪ ಬಿಳಿಚ್ಕೊಂಡಿರುತ್ತೆ, ಅದು ಆಯಿಲ್ ಎಕ್ಸ್ಟ್ರಾಕ್ಟ್ ಆಗಿರುತ್ತೆ. ಹಾಗಾಗಿ ನನ್ನ ಹತ್ರ ತುಂಬ ಜನ ಇದು ತೊಗೊಂಡು ಹೋಗ್ತಾರೆ ಬಂದು. ನಾನಾದರೆ ಫಸ್ಟು ನಮ್ಮನೆಗೆ ಬೇಕಲ್ಲ, ನಮ್ಮನೆಗೆ ನನಗೆ ನಮಗೋಸ್ಕರ ಉಪಯೋಗ್ಸೋಕ್ಕೆ ಅಂತ ಬೇಕಲ್ಲ, ಅದನ್ನು ಏನು ಮಾಡೋದನ್ನೇ ನಿಮಗೆಲ್ಲ ನಾನು ಈ ವಿಡಿಯೋ ಮಾಡಿ ಹಾಕೋದು. ಈಗ ಬನ್ನಿ ವೀಕ್ಷಕರೇ, ಹೇಗೆ ಇದನ್ನು ಎಷ್ಟು ಸಿಂಪಲ್ಲಾಗಿ ಎಣ್ಣೆ ಹೇಗೆ ತೆಗಿಬೋದು ಅಂತ ಹೇಳ್ತೀನಿ. ಈ ಲವಂಗ ಮೊಗ್ಗುಗಳು ಒಂಥರ ಇದು ಮೊಗ್ಗು ಹೂವು ಅರಳದಂಗೆ ಅರಳಿ ಮೊಗ್ಗು ಆಗಿರುತ್ತೆ, ಅದು ಹಣ್ಣಾಗೆ ಕೆಂಪಾಗೆ ಅದನ್ನು ಎಲ್ಲ ಕಿತ್ತಿ ಒಣಗಿಸ್ಬಿಟ್ಟು ಸುಮಾರು ದಿನ ಒಣಗಿಸಿ ಲವಂಗ ಆಗೋಂಥದ್ದು. ಇದರೊಳಗೆ ಎಷ್ಟು ಆಯಿಲ್ ಅಂಶ ಇರುತ್ತೆ ಅಂದರೆ ನೋಡಿ, ಇವಾಗ ಎಷ್ಟು ಘಮ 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 ಅಂತಿದೆ ಅಂದರೆ ಇದು ಹಾಕಿಟ್ಟೆ ಡಬ್ಬಿ ನಾವು ಖಾಲಿ ಆದರೂ ಅದು ಅಷ್ಟು ಘಮ ಘಮ ಅಂತಿರುತ್ತೆ. ಈ ಲವಂಗದಲ್ಲಿರುವಂಥ ಒಂದು ತೈಲ, ಆ ಲವಂಗದ ಎಣ್ಣೆಯಿಂದನೇ ಇಷ್ಟು ಅದಕ್ಕೇನೋ ಅಂತಾರೆ, ಯುಜೇನ ಏನೋ ಬೇರೆ ಬೇರೆ ಹೆಸರು ಹೇಳ್ತಾರೆ. ಇದು ಏನಂದರೆ ಆ ಒಂದು ಎಣ್ಣೆ ಅಂಶ ಇರೋದ್ರಿಂದನೇ ಇಷ್ಟು ಘಮಗುಟ್ಟುತ್ತೆ ಇದು. ಇದನ್ನು ಎಣ್ಣೆ ಒಂದು 2-3 ಥರ ಮಾಡ್ತಾರೆ ಇದು. ನಮ್ಮ ಅಮ್ಮ ಎಲ್ಲ ಅದೇ ನಮಗೆಲ್ಲ ಕಾಲಿಗೆ ಪೆಟ್ಟಾದರೆ, ಮೂಗು ಪೆಟ್ಟು ಬಿದ್ದರೆ, ನೋವಾದರೆ, ಆಮೇಲೆ ಸ್ವಲ್ಪ ಗಾಯ ಎಲ್ಲ ಕಲೆ ಆದರೆ ನಮ್ಮಮ್ಮ ಮಾಡಿಡೋರು. ಯಾಕಂದರೆ ನಮ್ಮಲ್ಲಿ ಯಥೇಚ್ಛ ಕೊಬ್ಬರೆಣ್ಣೆ ಇರೋದು, ಮತ್ತು ಈ ಚಕ್ಕೆ ಲವಂಗ ಎಲ್ಲ ರಾಶಿ ಇರೋದು. ನಾವೇನು ತುಂಬ ಮಸಾಲೆಗೇನು ಹಾಕ್ತಿರ್ಲಿಲ್ಲ. ಆದರೆ ಹಲ್ಲು ನೋವು ಎಲ್ಲರಿಗೂ ಬರೋದು. ಸಿಕ್ಕಾಪಟ್ಟೆ ಸ್ವೀಟ್ ಅಂದರೆ ಬೆಲ್ಲದ ಉಂಡುಂಡೆನೇ ತಿಂತಿದ್ವಿ 2-3, ಅರ್ಧ ರಾತ್ರಿಗೆ ಹಲ್ಲು ನೋವು ಶುರು ಆಗ್ಬಿಡೋದು. ಆವಾಗ ಎಲ್ಲಿ ಹೋಗೋದು ಹಾಸ್ಪಿಟ್ಲು ಅಂತೆಲ್ಲ ಅರ್ಧ ರಾತ್ರಿಗೆ ಹೋಗೋದೆಲ್ಲಿ. ಆಮೇಲೆ ಈ ಥರ ಇಷ್ಟೊಂದು ಹಾಸ್ಪಿಟ್ಲು ಇರಲಿಲ್ಲ, ಮುನ್ಸಿಪಲ್ ಆಸ್ಪತ್ರೆ ಅಂತ ಇರೋದು.
ಅವರೊಂದು ಔನ್ಸ್ ಔಷಧಿ ಕೊಡೋದು ಅಥವಾ ಒಂದು ಚಿಮಟದಲ್ಲಿ ಅದೇನೋ ಹಚ್ಚಿ ಹಲ್ಲು ಮಧ್ಯೆ ಇಡೋದು ಮಾಡೋರು. ಅದು ಬೆಳಗ್ಗೆ 10-11 ಗಂಟೆ ಮೇಲೆ ಹೋಗಬೇಕು. ನಮಗೆ ನಾವೆಲ್ಲ ತುಂಬ ಜನ ಮಕ್ಕಳು, ನೆಂಟರಿಷ್ಟರು ಎಲ್ಲ ಈ ಬೆಲ್ಲ ತಿನ್ನೋದು, ಭಾರಿ ಬೆಲ್ಲ ತಿಂತಿದ್ವಿ ನಾವು. ಆವಾಗ ಅಮ್ಮನೇ ಇದು ಹೀಗೆ ಅವರು ಎಲ್ಲೆಲ್ಲ ಕಲ್ತಿರ್ತಾರೆ, ಯಾರಿಗೂ ಏನು ಹುಟ್ಟಿಂದನೇ ಬರಲ್ಲ. ಅವ್ರು ಮಾಡೋರು 2-3 ಥರ ಎಣ್ಣೆ ಮಾಡಿರೋರು, ಅದನ್ನೇ ನಾವೆಲ್ಲ ಕಂಟಿನ್ಯೂ ಮಾಡ್ಕೊಂಡು ಬಂದ್ವಿ. ಈಗ ನಾನು ತಿಳಿಸೋ ಪ್ರಕಾರ ನೋಡಿ, ಒಂದು 10 ಗ್ರಾಮ್ ಲವಂಗ, ಒಂದು 10 ಗ್ರಾಮ್ ಲವಂಗ ಇಷ್ಟು, ಒಂದು 10 ಗ್ರಾಮ್ ಅಂದರೆ ಇಷ್ಟು ಆಗ್ಬೋದು. ಸದ್ಯಕ್ಕೆ ಸ್ವಲ್ಪ ಮಾಡ್ಕೊಳ್ಳಿ ಸಾಕು, ಗೊತ್ತಾಗುತ್ತೆ ನಿಮಗೆ. ಒಂದು 10 ಗ್ರಾಮ್ ಲವಂಗನ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ಯಾಕಂದರೆ ಇದು ಟೈಟಾಗಿ ಗಟ್ಟಿ ಇರುತ್ತಲ್ಲ, ಸ್ವಲ್ಪ ಹಗುರ ಹಗುರ ಆಗಲಿ ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಬಿಟ್ಟು 1 ಲೀಟ್ರಷ್ಟು ನೀರು ಕುದಿಯೋಕ್ಕೆ ಇಡಬೇಕು. ಒಲೆ ಮೇಲೆ 1 ಲೀಟ್ರಷ್ಟು ನೀರು ಒಂದು ತಪ್ಪಲಲ್ಲಿ ನೀರು ಕುದಿಯೋಕ್ಕೆ ಇಟ್ಬಿಟ್ಟು ಅದು ಕುದಿ ಬರ್ಬೇಕಾದ್ರೆ ಇದೇನು ಲವಂಗ ಇರುತ್ತಲ್ಲ, ಅದೇ ಬೆಚ್ಚಗೆ ಮಾಡ್ಕೊಂಡಿರೋದು ಒಂದು ಇಷ್ಟು ಇಷ್ಟು ಲವಂಗ ತಗೊಳ್ಳಿ. ಇದೇನು 10 ಗ್ರಾಮ್ ಅಳಿಬೇಕು ಅಂತ ಇಲ್ಲ, ಇದೇನು ಜಾಸ್ತಿ ಇದ್ದದ್ದು ಗಾಢತೆ ಜಾಸ್ತಿ ಆದರೂ ಯಾವ ಎಫೆಕ್ಟ್ ಇಲ್ಲ ಇದು. ತೊಗೊಂಡ್ಬಿಟ್ಟು ಅದು ನೀರು ಕುದಿಬೇಕಾದ್ರೆ ಇದನ್ನು ಹಾಕಿಬಿಡ್ಬೇಕು. ಅದಕ್ಕೆ ಒಂದು 10 ನಿಮಿಷ ಕುದಿಸ್ಬೇಕು. 10 ನಿಮಿಷ ಕುದಿಸಿದ ನಂತರ ಅದು ಮಳೆಗಾಲ ಚಳಿಗಾಲದಲ್ಲಿ ಅದು ಭಾರಿ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ. 10 ನಿಮಿಷ ಕುದಿಸಿದ ನಂತರ ಅದು ಇಳಿಸಿಟ್ಬಿಟ್ಟು ಹಾಗೆ ಅದಕ್ಕೆ ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಅಂದರೆ ರಾತ್ರಿ ಮಾಡ್ತಾ ಇದ್ದಿದ್ದೆಲ್ಲ ಅದು ನಾನು ಸಾಮಾನ್ಯವಾಗಿ ರಾತ್ರಿಗೆ ಮಾಡೋದು. ರಾತ್ರಿ ಮಾಡೋ ತಪ್ಪಲೆ ಇಟ್ಬಿಟ್ಟು ಒಂದು ಮೇಲ್ಗಡೆ ಅದಕ್ಕೆ ಒಂದು ಬಿಳಿ ಬಟ್ಟೆ ಇರುತ್ತಲ್ಲ, ಮಲ್ಬಟ್ಟೆ ಥರದ್ದು ಅಥವಾ ಪಂಚೆ ತುಂಡು, ಅದ್ಯಾವುದಾದ್ರೂ ಅದನ್ನು ಹೊದಿಸಿಟ್ಬಿಟ್ರೆ ಅದು ಆವಿಯಾಗಿ ಹೋಗೋದು ಹೋಗುತ್ತೆ. ಮತ್ತು ಈ ತಟ್ಟೆ ಪ್ಲೇಟು ಮುಚ್ಚಿದ್ರೆ ಅದಕ್ಕೆ ಅಂಟ್ಕೊಂಡಿರೋ ನೀರು ಅದಕ್ಕೆ ಬೀಳುತ್ತೆ, ಮತ್ತು ಹಾಗಾಗಬಾರ್ದದು. ಹಾಗೆ ಇದು ಬೆಳಗ್ಗೆ ನಾವು ಎದ್ದಾಗ ಇದರಲ್ಲಿರೋ ಆಯಿಲ್ ಏನು ಅಂಶ ಇರುತ್ತೆ, ಒಂದು ವಸ್ತುನಲ್ಲೇ ಆಯಿಲ್ ಎಣ್ಣೆ ಅಂಶ ಇದ್ದರೆ ಮಾತ್ರ ಆ ಥರ ಎಣ್ಣೆ ತೆಗಿಯೋಕ್ಕೆ ಸಾಧ್ಯ ಹೊರತು ಇಲ್ಲದಿದ್ದರೆ ನಾವು ಬೇರೆ ಬೇರೆ ವಸ್ತುನೆಲ್ಲ ಎಷ್ಟೇ ಕುದಿಸಿಬಿಟ್ರೂ ಅದು ಎಣ್ಣೆ ಆಗಲ್ಲ. ಇದೇ ಥರ ದಾಲ್ಚಿನ್ನಿ ಎಣ್ಣೆ ಅಂತ ಕೂಡ ಈ ಚಕ್ಕೆ ಒಳಗೂ ತೆಗೆಯೋದುಂಟು. ಬೆಳಗ್ಗೆ ನೋಡಿದಾಗ ಹನಿ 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 ಅದು ಮೇಲ್ಗಡೆ ಎಲ್ಲ ನಿಂತಿರುತ್ತೆ ಇದು ಆಯಿಲ್. ಆವಾಗ ಅದನ್ನು ನಾವು ತುಂಬ ಹುಷಾರಾಗಿ ಮೇಲ್ಗಡೆದೆಲ್ಲ ತೆಕ್ಕೊಂಡು ಇನ್ನೊಂದು ಸಣ್ಣ ಬಟ್ಲಿಗೆ ಹಾಕ್ಕೊಂಡ್ಬಿಟ್ಟು ಅದು ನಮ್ಮನೇಲಿ ನಾವೇನು ಮಾಡ್ತೀವಿ, ಮತ್ತು ಕುದ್ಸೋಕೆ ಹೋಗಲ್ಲ, ಹಾಗೆ ಬಿಸಿಲಿದ್ದಾಗ ಅದನ್ನು ಇಟ್ಟುಬಿಟ್ರೆ ಒಂದು ಬಾಟ್ಲಿಲೆ, ಪುಟ್ಟ ಬಾಟ್ಲಿಲಿ ಹಾಕಿ ಇಟ್ಬಿಟ್ರೆ ಅದು ಹಾಗೆ ನೀರಿನ ಅಂಶ ಆವಿಯಾಗಿ ಪ್ಯೂರ್ ಈ ಲವಂಗದ ಎಣ್ಣೆ ಸಿಗುತ್ತೆ. ಅದನ್ನು ಒಂದು ಸಣ್ಣ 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 ಡಬ್ಬಿ, ಅದು ಭಾರಿ ಏನು ದೊಡ್ಡ ದೊಡ್ಡ ಬಾಟ್ಲಿಲಿ ಸಿಗಲ್ಲ ಅದು.
ಹಾಕಿಟ್ರೆ ಒಂದು ಹನಿ, ಒಂದೇ ಒಂದು ಹನಿ ಉಪಯೋಗಿಸಿದ್ರೆ ಅದು ಅಷ್ಟೊಂದು ದೊಡ್ಡ ಪರಿಣಾಮ ಆಗಿರುತ್ತೆ. ಹಲ್ಲು ನೋವಿಗೆ ಹೀಗೆ ಸಣ್ಣ ಹತ್ತಿ ತುಂಡೊಳಗೆ ಒಂದು ಹನಿ ಹಾಕಿಬಿಟ್ಟು ಹಲ್ಲು ಸಂಧಿ ಇಟ್ಕೊಂಡ್ಬಿಟ್ರೆ ಏನೊಂದು 5-10 ನಿಮಿಷದಲ್ಲೆಲ್ಲ ಹಲ್ಲು ನೋವು ಮಾಯ ಆಗೋಗ್ಬಿಡುತ್ತೆ. ಹಾಗೆ ಇದನ್ನು ಬೇರೆ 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 ಇದಕ್ಕೆಲ್ಲ ಬಳಸ್ತಾರೆ. ಆದರೆ ನಾವು ಸುಮ್ಮನೆ ಎಲ್ಲ ಬಳಸೋದನ್ನೆಲ್ಲ ಹೇಳ್ತಾ ಹೋಗೋಕ್ಕಾಗಲ್ಲ. ಅವರವರಿಗೆ ಕೆಲವರಿಗೆ ಅಡ್ಡ ಪರಿಣಾಮ ಆಗ್ಬೋದು. ತುಂಬ ಈಗ ಹೊಟ್ಟೆಗೆ ತಗೊಳಕ್ಕೆ ಮಸಾಲೆ ಪದಾರ್ಥ ಆಹಾರ ನಾವೇನು ಮಸಾಲೆಗೆಲ್ಲ ಹಾಕ್ತೀವಲ್ಲ, ಅದಕ್ಕೆ ನಾವು ಡಾಕ್ಟ್ರ ಹತ್ರ ಕೇಳಬೇಕಾಗಿಲ್ಲ, ಏನಿಲ್ಲ. ಈ ಮಳೆಗಾಲದಲ್ಲಂತೂ ಚಕ್ಕೆ, ಲವಂಗ, ಕಾಳುಮೆಣಸು ಇಂಥದ್ದೆಲ್ಲ ನಾವು ಸ್ವಲ್ಪ ಜಾಸ್ತಿನೇ ಉಪಯೋಗಿಸ್ತೀವಿ. ಆದರೆ ಮುಖಕ್ಕೆ ಕೂಡ ಇದು ಮುಖದ ಸೌಂದರ್ಯವರ್ಧಕ ಆಗಿ ಉಪಯೋಗಿಸ್ತಾರೆ ಅಂತೆಲ್ಲ ಹೇಳ್ತಾರೆ. ಅಂದರೆ ಅದಕ್ಕೆ ಒಂದು ಮೆಥಡ್ ಇರುತ್ತೆ. ಈ ಲವಂಗದ ಎಣ್ಣೆ ಡೈರೆಕ್ಟು ಹಾಕ್ಕೊಳ್ಳೋಂಗಿಲ್ಲ. ಈಗ ಹಲ್ಲು ನೋವಿಗೇನೋ ನಾವು ಡೈರೆಕ್ಟು ಒಂದು ಹನಿ ಹತ್ತಿಲೇ ಇಟ್ಕೊಂಡ್ವಿ, ಈ ಅಲೋವೆರಾ ಜೆಲ್ ಜೊತೆ ಕೊಬ್ಬರೆಣ್ಣೆ ಎಲ್ಲ ಸೇರಿಸ್ಬಿಟ್ಟು ಈ ಲವಂಗದ ಏನು ಎಣ್ಣೆನೂ ಒಂದು ಹನಿ ಅಷ್ಟು ಸೇರಿಸ್ಬಿಟ್ಟು ಮುಖಕ್ಕೆಲ್ಲ ಕೆಲವರಿಗೆ ಡಾರ್ಕ್ ಸರ್ಕಲ್ ಆಗಿರುತ್ತೆ, ಕಣ್ಣ ಸುತ್ತ ನಾನಾ ಕಾರಣಗಳಿಂದ, ಕೆಲವರಿಗೆ ಸ್ಟ್ರೆಸ್ಸಿಗೆ ಅಥವಾ ಏನೋ ಅವರಿಗೆ ಕೆಲವು ಪೋಷಕಾಂಶಗಳ ಕೊರತೆ ಇರ್ಬೋದು, ಅಥವಾ ಯಾಕಾಗುತ್ತೆ ಅಂತ ಅದು ನಾನಾ ಕಾರಣ ಇರುತ್ತದು. ಅಂಥ ಸಂದರ್ಭದಲ್ಲೇ ಕಣ್ಣಿನ ಕೆಳಗಡೆ ಕಪ್ಪು ಸರ್ಕಲ್ ಆಗೋಂಥದ್ದು, ಅಂದರೆ ಒಂಥರ ಕಪ್ಪು ಕಪ್ಪುಗೆ ಆಗ್ತಾ ಇರುತ್ತೆ ಕಣ್ಣು ಕೆಳಗಡೆ. ಆಮೇಲೆ ಕೆನ್ನೆ ಮೇಲೆ, ಗದ್ದದ ಹತ್ರ ಎಲ್ಲ ಸಡನ್ನಾಗೆ ಒಂಥರ ಅದು ಮಚ್ಚೇನೂ ಅಲ್ಲ ಏನಿಲ್ಲ, ಆ ಥರ ಕಪ್ಪು ಕಲೆ ಥರ ಆಗ್ತಾಯಿರುತ್ತೆ. ಅಂಥದಕ್ಕೆಲ್ಲ ಆ ಥರ ಕೊಬ್ಬರೆಣ್ಣೆ ಮತ್ತು ಅಲೋವೆರಾ ಜೆಲ್ಲು ಮತ್ತು ಈ ಲವಂಗದ ಒಂದೇ ಒಂದು ಹನಿ ಎಣ್ಣೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಹಚ್ಚೋದ್ರಿಂದ ತುಂಬ ಚೆನ್ನಾಗಾಗುತ್ತದು. ಆಮೇಲೆ ಕೂದಲು ಸಿಕ್ಕಾಪಟ್ಟೆ ಉದ್ರೋದು, ಸ್ಪ್ಲಿಟ್ ಹೇರ್ ಆಗೋದು, ಇದೆಲ್ಲ ಆಗೋದಕ್ಕೂ ಕೊಬ್ಬರೆಣ್ಣೆ ಜೊತೆ ಒಂದು ಹನಿ ಲವಂಗದ ಎಣ್ಣೆ ಹಾಕಿಬಿಟ್ಟು ಆ ಥರ ಮಸಾಜ್ ಮಾಡ್ಕೊಳ್ಳೋದನ್ನು ನಾನು ನೋಡಿದ್ದೀನಿ. ಹಾಗಾಗಿ ನಾವು ಲವಂಗದ ಎಣ್ಣೆ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಹುಡ್ಕೊಂಡು ಹೋಗೋ ಬದಲು ನಮ್ಮಲ್ಲೇ ಸಿಗುವಂಥ ಏನು ತಂದರೆ ಒಂದಿದೇನು ಇವಾಗ ಸ್ವಲ್ಪ ರೇಟ್ ಜಾಸ್ತಿ ಇದೆ, ಒಂದು 700-800 ರೂಪಾಯಿ ಇದೆ. 100 ಗ್ರಾಮು ಬೇಡ, ಒಂದು 50 ಗ್ರಾಮ್ ತಂದ್ಕೊಂಡ್ರೂ ಸಾಕು. ಏನಂದರೆ ಹಿಂಗೆ ಶುದ್ಧವಾದ ಕಪ್ಪುಗಿದೆ ನೋಡಿ, ಎಷ್ಟು ಕಪ್ಪುಗೆ ಈ ಥರದ್ದು ಸಿಕ್ಕೋದ್ರಿಂದ ನಾವು ಆಯಿಲ್ ತೆಗಿಬೋದು. ನಾನು ಹೇಳಿದ್ನಲ್ಲ, ಅದು ಎಣ್ಣೆ ಆದಮೇಲೆ ಏನು ಬಸ್ದು ಬಿಟ್ಟು ಈಗ ಲಾರ್ಜ್ ಸ್ಕೇಲಲ್ಲೆಲ್ಲ ಎಣ್ಣೆ ಮಾಡ್ಬೇಕಾದ್ರೆ ಆ ಲವಂಗನ ಒಣಗಿಸ್ಬಿಟ್ಟು ಮಾರಾಟ ಮಾಡ್ತಾರೆ. ಅದೇನಾಗಿರುತ್ತೆ, ಒಂಥರ ಬಿಳಿಚ್ಕೊಂಡು ಹೋಗ್ಬಿಟ್ಟಿರುತ್ತೆ, ಯಾಕಂದರೆ ಎಣ್ಣೆ ಅಂಶ ಎಲ್ಲ ಹೋಗ್ಬಿಟ್ಟಿರುತ್ತಲ್ಲ. ಹಾಗಾಗಿ ನಾವು ಲವಂಗ ಎಲ್ಲ ತೊಗೊಳ್ಬೇಕಾದ್ರೆ ನೋಡಬೇಕು, ಒಂಥರ ತುಂಬ ಬಿಳಿಚ್ಕೊಂಡಿದ್ರೆ ಅದು ತಗೊಳಕ್ಕೆ ಹೋಗ್ಬಾರ್ದು. ಅದರಲ್ಲಿ ಆಯಿಲ್ ಅಂಶ ಇರಲ್ಲ, ಸತ್ವ ಇರಲ್ಲ. ಸುಮ್ಮನೆ ಏನೋ ಸುವಾಸನೆ ಬರಲಿ ಸಾರಿಗೆ, ಸಾಂಬಾರಿಗೆ, ಮಸಾಲೆ ಸಾರಿಗೆ ಅಂತ ಹೇಳಿ ತಗೊಂಡು ಹಾಕಬೇಕೇ ಹೊರತು ಈ ಥರದ್ದು ಬೆಳೆದಿರೋಂಥ ಕಡೆ ತಗೊಂಡ್ರೆ ನಿಮಗೆ ಪರಿಶುದ್ಧವಾದ ಇದರಲ್ಲಿರೋಂಥ ಎಲ್ಲ ಅಂಶನೂ ಸಿಗುತ್ತೆ ಅಂತ ಹೇಳ್ತಾ ನನ್ನ ಈ ಏನು ಲವಂಗದ ಎಣ್ಣೆ ತೆಗೆಯುವಂಥದ್ದು, ಇದಕ್ಕೆ ಎಂಥದ್ದು ಇದರಲ್ಲೂ ಹೇಳ್ತಾರೆ ಬೆನಿಫಿಟ್ಸ್ ಆಫ್ ಕ್ಲೋವ್ಸ್ ಆಯಿಲ್ ಅಂತ ಹೇಳಿ, ಕ್ಲೋವ್ ಆಯಿಲ್ ಅಂತಲೂ ಹೇಳ್ತಾರೆ. ಕ್ಲೋವ್ಸ್ ಆಯಿಲ್ ಏನೇನು ಬೆನಿಫಿಟ್ಸ್ ಇದೆ ಅನ್ನೋದು ಕೂಡ ಇದೆಲ್ಲ ಸುಮಾರು ಇದರೊಳಗೆಲ್ಲ ಸಿಗುತ್ತೆ ಮಾಹಿತಿ ನಮಗೆ. ನಮಗೆ ಏನು ಹಲ್ಲು ನೋವಿಗೆ ಮತ್ತು ಗಾಯಗೆ, ಉರಿ ಊತ ನೋವುಗಳಿಗೆ, ಆಮೇಲೆ ಈ ನೆರಳಿ ಅಂತೆಲ್ಲ ಎಲ್ಲ ಆಗುತ್ತೆ ಅಂಥದಕ್ಕೆ ಎಲ್ಲ ಹಚ್ಚೋಕ್ಕೆ ಮನೇಲೇ ಯಾವಾಗಲೂ ಒಂದು ಇದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ, ನೀವು ಕೂಡ ಈ ಒಂದು ಲವಂಗದ ಎಣ್ಣೆಯನ್ನು ತಯಾರಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. ಪ್ರಿಯ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಾನು ನಿಮಗೆ ಧನ್ಯವಾದ ತಿಳಿಸ್ತಾ ಈ ವಿಡಿಯೋ ನಾನು ಮುಗಿಸ್ತಿದ್ದೀನಿ. Thank you so much.